ನಮಸ್ತೆ ವೀಕ್ಷಕರೇ, ನಾನಿವತ್ತು ಇಡ್ಲಿಯಿಂದ ಫಟಾಫಟ್ ಅಂತ ಸ್ನ್ಯಾಕ್ಸನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ತುಂಬ ಈಸಿಯಾಗಿ ಕೇವಲ 5 ನಿಮಿಷದಲ್ಲಿ ಮಾಡ್ಕೋಬೋದು. ಹಾಗಾದರೆ ಮಾಡೋಣ. ಈ ರೀತಿ ಇಡ್ಲಿಯನ್ನು ಒಂದು ಮಿಕ್ಸಿ ಜಾರ್ಗೆ ಈ ರೀತಿ ಪೀಸ್ಗಳನ್ನು ಮಾಡಿಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಈ ಪೇಸ್ಟನ್ನು ಹಾಕ್ಕೊಳ್ಬೇಕು. ಅದಕ್ಕೆ ಒಂದು ಬಟ್ಲಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, 2 ಸ್ಪೂನಷ್ಟು ಎಳ್ಳು. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕ್ಕೋಬೋದು. ನಾನು ಇಲ್ಲಿ 1 ಸ್ಪೂನಷ್ಟು ಖಾರ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕು. ಇಡ್ಲಿ ಈ ರೀತಿ ಉಳಿದಿದ್ದಾಗ ನೀವು ಪಟಾಪಟ್ ಅಂತ ಈ ರೀತಿ ಸ್ನ್ಯಾಕ್ಸ್ ಮಾಡ್ಕೋಬಹುದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಚೆನ್ನಾಗಿ ಮಾಡ್ಕೋಬೇಕು. ಈ ರೀತಿ ಚಕ್ಲಿ ಮೋಲ್ಡನ್ನು ತಗೊಂಡು ಈ ರೀತಿ ಎಣ್ಣೆನ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಹಿಟ್ಟನ್ನು ತಗೊಂಡು ಚಕ್ಲಿ ಮೋಲ್ಡ್ಗೆ ಹಾಕ್ಕೊಳ್ಬೇಕು. ಎಣ್ಣೆ ಕಾಯ್ದಿದೆ ಇವಾಗ. ಈಗ ನೋಡಿ ವೀಕ್ಷಕರೇ, ಎಣ್ಣೆ ಕಾಯ್ದಿದೆ ಇವಾಗ. ಬೇಕಾದ್ರೂ ಶೇಪಲ್ಲಿ ಮಾಡ್ಕೋಬೋದು. ನಾ ಇಲ್ಲಿ ಉದ್ದುದ್ದಾಗಿ ಬಿಡ್ತಾ ಇದ್ದೀನಿ. ಇದನ್ನು ಸಂಜೆ ಟೈಮ್ಗೆ ಸಖತ್ತಾಗಿರುತ್ತೆ. ಪಟಾಪಟ್ ಅಂತ ಮಾಡ್ಕೋಬೋದು. ಇನ್ನೊಂದು ಬದಿಗೆ ಈ ರೀತಿ ತಿರುಗಿಸ್ಕೊಳ್ಬೇಕು. ನೋಡಿ ವೀಕ್ಷಕರೇ, ಬಬಲ್ಸ್ ಕಡಿಮೆ ಆಗ್ತಾ ಇದೆ, ಗುಳ್ಳೆಗಳು ಕಡಿಮೆ ಆಗ್ತವೆ ಅಂದರೆ ಇದಾಗಿದೆ ಎಂದರ್ಥ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಈಗ ನೋಡಿ ವೀಕ್ಷಕರೇ, ಟೇಸ್ಟಿ ಆದಂಥ ಕ್ರಿಸ್ಪಿ ಆದಂಥ ರೆಡಿಯಾಗಿದೆ. ಹೇಗೆ ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು ನೀವು. ಇದೇ ರೀತಿ ನೀವು ಇಡ್ಲಿಯನ್ನು ಈ ರೀತಿ ಉಳಿದಿದ್ದಾಗ ಈ ರೀತಿ ಟೇಸ್ಟಿ ಆದಂಥ ಸ್ನ್ಯಾಕ್ಸನ್ನು ಪಟಾಪಟ ಸಂಜೆ tea timeಗೆ ರೆಡಿ ಮಾಡ್ಕೋಬಹುದು. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ. Thanks for watching.